ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shriranju ಮಾತಾಡ್ತಾ ಇರೋದು. ಇವತ್ತು ನಾನು ಮಾಗೋಡ್ಗೆ ಹೋಗೋಣ ಅಂತ ಬೆಳಗ್ಗೆನೇ ಬೇಗ ಎದ್ದು ಹೊರಟು ರೆಡಿಯಾದೆ. ನಾನು ಯಾವಾಗಾದರೂ ಎಲ್ಲಿಗಾದರೂ ಹೊರಟ್ರೆ ನಮ್ಮ ಮನೆಯವರೇ ಕರ್ಕೊಂಡು ಹೋಗೋರು. ಆದರೆ ಇವತ್ತು ಅವ್ರಿಗೆ ರಜೆ ಇಲ್ದಿರೋ ಕಾರಣ ನಾನೇ ಬಸ್ಸಲ್ಲಿ ಹೋಗೋಣ ಅಂತ ಹೊರಟು ಬಂದೆ. ಊರಿಂದ ನನ್ನ ತಂಗಿ, ನನ್ನ ಮಗ, ನಮ್ಮ ಅಕ್ಕನ ಮಗಳು ಬಂದಿದ್ದರು. ಸೊ ನನಗೋಸ್ಕರ ಅವರು ವೆಯ್ಟ್ ಮಾಡ್ತಾಯಿದ್ರು. ನನ್ನ ನೋಡಿಬಿಟ್ಟು ನನ್ನ ಮಗ ಓಡೋಗ್ಬಿಟ್ಟು ಅವ್ರ ಆಂಟಿ ಹತ್ರ ಕೂತ್ಕೊಂಡು ಮುಖ ಮುಚ್ಕೊಂಡಿದ್ದ. ನಾನು ಹೋದ ತಕ್ಷಣ ನೋಡಿ ತುಂಬ ಖುಷಿಯಾಗ್ಬಿಡ್ತು ಅವನಿಗೆ. ಮತ್ತು ಅಲ್ಲಿಂದ ನಾವು, ನಾನು, ನನ್ನ ತಂಗಿ, ನನ್ನ ಮಗ ಎಲ್ಲರೂ ಹೊರಟ್ವಿ. ಮಾಗೋಡ್ಗೆ ಹೋಗಬೇಕಲ್ವ, ಅಲ್ಲಿಂದ ಬಸ್ ಚೇಂಜ್ ಮಾಡಬೇಕಿತ್ತು. ಹಾಗಾಗಿ ಬಸ್ ಚೇಂಜ್ ಮಾಡ್ಕೊಂಡೋದ್ವಿ. ನನಗಂತೂ ತುಂಬಾ ಹೊಟ್ಟೆ ಹಸಿವಾಗ್ತಾಯಿತ್ತು. ಬಸ್ ಬೇರೆ ರೆಡಿ ಇತ್ತು. ಅಲ್ಲಿಗೆ ತಿಂಡಿ ತೊಗೊಳ್ಳೋಣ ಅಂತ ತೊಗೊಂಡು ತಿಂತಾಯಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ತಗೊ ಸೆಲ್ಫಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಮಗಳು ವೀಡಿಯೋ ಮಾಡಿದ್ಲು. ಮತ್ತು ನಾನು ವೀಡಿಯೋ ಇಟ್ಕೊಂಡು ಮಾಡಿದೆ. ನನ್ನ ಮಗ ನಾನೇ ವೀಡಿಯೋ ಮಾಡ್ತೀನಿ ಅಂತ ಕೇಳ್ತಿದ್ದ. ಹಾಗಾಗಿ ಅವನಿಗೆ ಕೊಡಲಿಲ್ಲ. ಬೇಗನೆ ನಾವು ಮಾಗೋಡ್ಗೆ ಹೋಗೋಣ ಅಂತಲೇ ಬೇಗ ಬಂದೆ. ಯಾಕಂದರೆ ಇವತ್ತು ಮರುಪೂಜೆ ಇರೋದ್ರಿಂದ ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡು ನಾನು ಬಂದೆ. ಆದರೆ ಏನು ಮಾಡೋದು, ಅಲ್ಲಿ ಜನನೇ ಇರಲಿಲ್ಲ. ಯಾಕಂದರೆ ಬೆಳಗ್ಗೆ ಆಗಿರೋದ್ರಿಂದ ಅಷ್ಟೊಂದು ಜನ ಏನಿರಲಿಲ್ಲ. ಇವತ್ತು ನಾನು ಹೂವು ತೊಗೋಬೇಕಿತ್ತು. ಯಾಕೆ ಅಂದರೆ ನಾನು ಹರಕೆ ಮಾಡ್ಕೊಂಡಿದ್ದೆ ನಾನು ಮಾಗೋಡು ರಂಗಪ್ಪಂಗೆ. ಹಾಗಾಗಿ ನಾನು ಹೂವು ತೊಗೊಂಡೆ. ಮೂರು ಹೂನಾರ ತಗೋತೀನಿ ಅಂತ ಅಂದ್ಕೊಂಡಿದ್ದೆ. ಮೂರು ಹೂನಾರ ತೊಗೊಂಡು ಬಂದೆ. ಫುಲ್ಲು ಖಾಲಿ ಖಾಲಿ ಇತ್ತು, ಅಷ್ಟೊಂದೇನು ಜನ ಇರಲಿಲ್ಲ. ಬೆಳಗ್ಗೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆನೇ ಇತ್ತು. ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ಜನ ಇರ್ತಾರೆ. ನಾರ್ಮಲಾಗಿ ಜನ ಇದ್ದರು. ಹಾಗೆ ನಾವು ಬಂದು ಲೈನಲ್ಲಿ ನಿಂತ್ಕೊಂಡ್ವಿ. ಸ್ವಲ್ಪ ಲೈನ್ ಇತ್ತು ಅಷ್ಟೇ, ಜಾಸ್ತಿ ಏನಿರಲಿಲ್ಲ. ಹಂಗೆ ನಾವು ದರ್ಶನ ಮಾಡೋಣ ಅಂತ ನಿಂತ್ಕೊಂಡಿದ್ವಿ. ಹಾಗೆ ಮತ್ತು ಫುಲ್ಲು ಎಲ್ಲ ಕಡೆ ನೋಡಿದ್ರು ಹೂವು. ಯಾಕಪ್ಪ ಈ ಹೂವು ಹೆಂಗೆ ಹಾಕಿದ್ದಾರೆ ಅಂತ ನೀವು ಕೇಳ್ಬೋದು, ನೀವು ಅಂದ್ಕೋಬೋದು. ಅದ್ರ ವಿಶೇಷತೆ ಇದೆ, ಅದನ್ನು ಆಮೇಲೆ ಹೇಳ್ತೀನಿ ನಾನು. ಹಾಗೆ ದೇವ್ರ ದರ್ಶನ ಮಾಡುವಾಗ ಅಲ್ಲಿ ಸ್ವಲ್ಪ ನೂಕು ನುಗ್ಗಲಾಯಿತು. ಯಾಕೆಂದರೆ ಹತ್ರಕ್ಕೆ ಬಂದಾಗ ಇರೋ ಜನ ಎಲ್ಲ ಅಲ್ಲಿಗೆ ಹತ್ರ ಬರ್ತಾರಲ್ವ, ಅದರಿಂದ ಸ್ವಲ್ಪ ನೂಕು ನುಗ್ಗಲಾಯಿತು. ಹಾಗೆ ತೀರ್ಥ ತೊಗೊಂಡು ಮಂಗಳಾರತಿ ತೊಗೊಂಡು ನಾವು ತಂದಿರೋ ಹರಕೆ ಹೂವನ್ನ ಕೊಡೋಣ ಅಂತ ಅಂದ್ಬಿಟ್ಟು ಪೂಜಾರಪ್ಪರ ಹತ್ರ ನಾನು ಕೊಡ್ತಾಯಿದ್ದೆ. ಆದರೆ ಅವರು ಸ್ವಲ್ಪ ಲೇಟ್ ಮಾಡಿದ್ರು. ಯಾಕೆ ಅಂದರೆ ಆ ಕಡೆ ಎಲ್ಲ ಹರಕೆ ಹೂವು ಕೊಟ್ಟಿದ್ದರು, ಅದನ್ನೆಲ್ಲ ಇಸ್ಕೋಬೇಕಿತ್ತಲ್ವ. ಹಂಗಾಗಿ ಒಬ್ಬೊಬ್ರದ್ದೇ ಕಲೆಕ್ಟ್ ಮಾಡ್ಕೊಡ್ತಾಯಿದ್ರು. ನಾವು ಕೊಟ್ಟ ಹೂವನ್ನೆಲ್ಲ ಅಲ್ಲೇ ಇಟ್ಕೊಡಲ್ಲ, ಮುಂದೆ ಇಟ್ಟ ಹೂವನ್ನೆಲ್ಲ ಅವರು ತಂದು ಇಲ್ಲಿ ಕೊಡ್ತಾರೆ ನಮಗೆ. ಅದನ್ನು ಬೇರೆ ಕಡೆ ಕೊಡ್ತಾರೆ, ಅದನ್ನು ನಿಮ್ಗೆ ಹೇಳ್ತೀನಿ. ಹಾಗಾಗಿ ನಂದು ಇಸ್ಕೊಳ್ಳುವಾಗ ಸ್ವಲ್ಪ ತಡ ಆಯಿತು. ಹೂವನ್ನ ಇಸ್ಕೊಂಡ್ರು. ಕೊನೆಗೂ ನಾನು ದೇವ್ರ ದರ್ಶನ ಮಾಡಿಕೊಂಡೆ. ತುಂಬ ಖುಷಿ ಆಯಿತು. ಏಕೆಂದರೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕೂ ದೇವ್ರ ದರ್ಶನ ಚೆನ್ನಾಗಿ ಆಯಿತು. ದೇವ್ರ ದರ್ಶನ ಎಲ್ಲದಕ್ಕೂ ಮುಖ್ಯವಾಗಿ ದೇವ್ರ ದರ್ಶನ ಆಗಬೇಕಲ್ವ. ನಾವು ಅಲ್ಲಿಂದ ಕಷ್ಟಪಟ್ಕೊಂಡು ಬಂದಿದ್ದಕ್ಕೂ ಚೆನ್ನಾಗಿ ದೇವ್ರ ದರ್ಶನ ಆದರೆ ಏನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ನಾನು ದೇವ್ರ ದರ್ಶನ ಮಾಡಿಕೊಂಡೆ, ತುಂಬಾ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದು ದೇವರು ಆದಷ್ಟು ಬೇಗನೆ ನೆರವೇರಿಸ್ದ, ಅದಕ್ಕೋಸ್ಕರ ನನಗೆ ತುಂಬ ಡಬ್ಬಲ್ ಖುಷಿ ಆಯಿತು. ಹಾಗೆ ನಾನು ನನ್ನ ಮಗ ಅದ ಪ್ರದಕ್ಷಿಣೆ ಹಾಕೋಣ ಅಂತ ಈ ಕಡೆ ಬಂದ್ವಿ. ನನ್ನ ತಂಗಿ ನನ್ನ ತಂಗಿ ಮತ್ತು ನನ್ನ ಮಗಳು ಆಚೆ ಕೂತ್ಕೊಂಡಿದ್ದರು. ನಾನು ನನ್ನ ಮಗ ಪ್ರದಕ್ಷಿಣೆ ಹಾಕೋಣ ಅಂತ ನಾನು ನನ್ನ ಮಗ ಇಬ್ಬರು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ಈಗ ಪ್ರದಕ್ಷಿಣೆ ಹಾಕುವಾಗ ನನ್ನ ಮಗ ಕುಂಕುಮ ಇಡಮ್ಮ ಅಂತ ಅಂದ. ಹಿಂದೆ ಬ್ಯಾಕ್ ಸೈಡ್ ಸ್ವಲ್ಪ ಕುಂಕುಮ ಇತ್ತು, ಅದನ್ನು ನನ್ನ ಮಗನಿಗೆ ನಾನು ಕುಂಕುಮ ಇಟ್ಟೆ. ಯಾಕಂದರೆ ಅವರು ಬೇರೆ ಜನ ಎಲ್ಲ ಕುಂಕುಮ ಇಟ್ಕೊಂಡು ಹೋಗ್ತಿದ್ರಲ್ಲ, ಅವನಿಗೇನೋ ಒಂಥರ ಅಮ್ಮ ಇದು ನನಗೂ ಇಡು ನನಗೂ ಇಡು ಅಂತ ಹೇಳ್ತಿದ್ದ. ಸೊ ಹಾಗಾಗಿ ನಾನು ಅವನಿಗೆ ಕುಂಕುಮನೆಲ್ಲ ಇಟ್ಟು ದೇವಸ್ಥಾನದ ಬಗ್ಗೆ ಹೇಳ್ಕೊಂಡು ಕರ್ಕೊಂಡೋದೆ.
ಇಲ್ಲಿ ಅಮ್ಮ ಯಾಕಮ್ಮ ಯಾವಾಗಲೂ ಇಲ್ಲಿ ಬಟ್ಟೆ ಇಟ್ಕೋಬೇಕು ಹಂಗೆ ಹಿಂಗೆ ಅಂತ ಅವ್ನು ತರಲೆ ಪ್ರಶ್ನೆ, ಚಿಕ್ಕವರಲ್ವ, ಹಾಗಾಗಿ ತರಲೆ ಪ್ರಶ್ನೆಗಳೆಲ್ಲ ಕೇಳ್ತಾ ಇದ್ದ. ಅವನ್ನ ಸುಮ್ಮನೆ ಬಾರೋ ಯಾಕೆ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಿಮಗೆ ಆಗಲೇ ಹೂವು ಕೊಡ್ತೀವಿ ಕೊಡ್ತಾರೆ ಅಂತ ಹೇಳಿದ್ನಲ್ವ, ನಾವು ಕೊಟ್ಟಿರೋ ಹೂವನ್ನೇ ಕೊಡಲ್ಲ ಅಲ್ಲಿ, ನಮಗೆ ಬೇರೆ ಬೇರೆ ಹೂವುಗಳು ಸಿಗುತ್ತೆ. ಅಂದರೆ ಬೇರೆ ಭಕ್ತಾದಿಗಳೆಲ್ಲ ಹಾಕಿರ್ತಾರಲ್ಲ, ಆ ಸ್ವಾಮಿ ನಾವೇನು ಹೂವು ಕೊಟ್ಟಿರ್ತೀವೋ ಅದನ್ನು ಸ್ವಾಮಿ ಪಾದಕ್ಕೆ ಅರ್ಪಿಸಿ ತಂದು ಮತ್ತೆ ನಮಗೆ ಕೊಡ್ತಾರೆ. ನಾವು ಹೂವು ಕೊಟ್ಟಾಗ ನಮಗೆ ಬರೀ ಕೈಯಲ್ಲಿ ಕಳಿಸೋದು ವಾಡಿಕೆ ಅಲ್ಲ. ಸೊ ನಮಗೂ ಸ್ವಲ್ಪ ದೇವ್ರ ಮೇಗಳದ ಹೂವನ್ನ ಕೊಟ್ಟು ಕೊಡೋದೇ ಇಲ್ಲಿ ಸಂಪ್ರದಾಯ. ಹಾಗಾಗಿ ನಾನು ಹೂವು ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಒಂದೇ ನನಗೂ ಸ್ವಲ್ಪ ಲೇಟ್ ಆಯಿತು ಇಲ್ಲಿ ಹೂವು ಕೊಡೋದು, ಯಾಕೆಂದರೆ ಲೈನ್ ಇಲ್ಲೊಂದು ಸ್ವಲ್ಪ ಲೈನ್ ಇತ್ತು. ಹಾಗಾಗಿ ಅಲ್ಲಿ ಹೂವು ಬೇರೆ ಖಾಲಿಯಾಗಿದ್ದು, ಮತ್ತು ಅವ್ರ ಸ್ವಾಮಿಗಳು ಹೂವು ತರೋಕ್ಕೆ ಅಂತ ಹೋಗಿದ್ರು, ಹಂಗಾಗಿ ಇಲ್ಲಿ ಸ್ವಲ್ಪ ಲೇಟ್ ಆಯಿತು. ಹೂವನ್ನು ನಾನು ಇಸ್ಕೊಂಡೆ. ಇಲ್ಲಿನ ಹೂವಿನ ವಿಶೇಷತೆ ಏನು ಅಂತ ನಿಮ್ಗೆ ಹೇಳ್ಬೇಕಾಯಿತು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಇಲ್ಲಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ಇಲ್ಲಿ ಮಕ್ಕಳಾಗದೆ ಇಲ್ಲದೆ ಇರೋರಿಗೆ ಮತ್ತು ಮದುವೆ ಆಗದೆ ಇಲ್ಲದೆ ಇರೋರಿಗೆ ಇಲ್ಲಿ ಭಾಳ ಮುಖ್ಯವಾಗಿ ಹರಕೆ ಮಾಡ್ಕೋಬೇಕು. ಏನಂತ ಅಂದರೆ, ಈಗ ಮಕ್ಕಳಾಗದೆ ಇಲ್ಲದೆ ಇರೋರು ನನಗೆ ಮಕ್ಕಳು ಭಾಗ್ಯ ಕೊಟ್ಟರೆ ಗಳಪ್ಪ ನನ್ನ ಮಗುವಿನಷ್ಟು ನಿನಗೆ ತುಲಾಭಾರ ಮಾಡ್ತೀನಿ, ಅಂದರೆ ನನ್ನ ಮಗು ಎಷ್ಟು ತೂಕ ಇರುತ್ತೋ ಅಷ್ಟು ಹೂವಿನ ತುಲಾಭಾರ ಮಾಡಿಸ್ತೀನಿ ಅಂತ ಈ ಕಂಬದ ರಂಗಪ್ಪನ ಮುಂದೆ ನಿಂತ್ಕೊಂಡು ನಾವು ಹರಕೆ ಮಾಡ್ಕೊಳ್ಳೋದ್ರಿಂದ ನಮಗೆ ಮಕ್ಕಳಾಗೋ ಸಾಧ್ಯತೆ ಹೆಚ್ಚಿನದಾಗಿದೆ ಅಂತ ನಮ್ಮ ದೊಡ್ಡೋರು ಹೇಳ್ತಾರೆ. ಮತ್ತು ಮದುವೆ ಆಗದಿಲ್ಲದೆ ಇರೋರು ಅಷ್ಟೇ, ನಮಗೆ ಮದುವೆ ಆದರೆ ನನ್ನ ಮನಸ್ಸಿಗೆ ಅವತ್ತಿನ ದಿನ ಏನು ಅನಿಸುತ್ತೋ ಎಷ್ಟು ಅನಿಸುತ್ತೋ ಅಷ್ಟು ಹೂವನ್ನ ನಿನಗೆ ಕೊಡ್ತೀನಪ್ಪ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಮದುವೆ ಆಗೋ ಭಾಗ್ಯ ದೊರಕುತ್ತೆ ಅಂತ ಹೇಳ್ತಾರೆ. ಮಾತ್ರ ಹರಕೆ ಕಟ್ಕೊಂಡ್ರೆ ಸಾಲದು, ಇಲ್ಲಿ ಅಮಾವಾಸ್ಯೆ ಪೌರ್ಣಮಿ ದಿನ ಮೂರು ರಾತ್ರಿ ನೀವು ದೇವಸ್ಥಾನದ ದಿನೆಯಲ್ಲಿ ಮಲ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಕಡೆ ದಿನ ಮಂದೆ ಕಾಯೋದು ಅಂತ ಹೇಳ್ತಾರೆ. ಆ ರೀತಿ ನೀವು ಮಂದೆ ಕಾಯೋ ಕಾಯೋದ್ರಿಂದ ನೀವು ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ಮತ್ತು ಇಲ್ಲಿ ಒಬ್ಬರು ತಾತ ಬೋನಸ್ ನೀರು ಅಂದರೆ ಜಲ್ದಿ ನೀರನ್ನು ಬೋನಸಲ್ಲಿ ಹಾಕಿ ನಮ್ಗಳಿಗೆಲ್ಲ ಹಾಕ್ತಾರೆ. ಇದು ಹಾಕೋ ಕಾರಣ ಏನಂತಂದರೆ, ನಮ್ಮಲ್ಲಿರೋ ರೋಜ ರೋಗನ ಮದುವೆ ಶೋಭನ ಪ್ರತಿಯೊಂದು ಕೆಲಸ ಕಾರ್ಯಗಳು ಸಿದ್ಧಿ ಆಗಲಿ ಅಂತ ಅಂದ್ಬಿಟ್ಟು ಹಾಕ್ತಾ ಆ ನೀರನ್ನು ಹಾಕ್ತಾರೆ. ಅದನ್ನೇ ನಾನು ಆ ತಾತನ ಹತ್ರ ಕೇಳ್ತಾಯಿದ್ದೆ, ಅವ್ರು ಹೇಳಿದ್ದನ್ನೇ ನಾನು ನಿಮ್ಗೆ ಹೇಳಿದ್ದು. ಹಾಗಾಗಿ ಜಾತ್ರೆಗೆ ಹೋಗೋಣ ಅಂತ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನಾದ್ರು ತಗೊಳ್ಳೋಣ ಅಂತನ ನಾನು ನಾನೇನು ತೊಗೊಳೋದು ಬೇಡ ಅಂತಲೇ ಬಂದೆ. ಆದರೆ ನನ್ನ ಮಗ ಅದು ಬೇಕು ಗೊಂಬೆ ಬೇಕು ಅಂತ ಕೇಳ್ತಿದ್ದ. ಮನೇಲಿ ಆಲ್ರೆಡಿ ಗೊಂಬೆಗಳೆಲ್ಲ ಇದಾವಪ್ಪ, ಯಾಕಪ್ಪ ಬೇಕು ಬೇಡ ಅಂತ ನಾನು ಹೇಳ್ತಾ ಇದ್ದೆ. ಆದರೂ ಹಠ ಮಾಡ್ತಿದ್ದ. ಆದರೆ ನೋಡೋಣ ಮುಂದೆ ಹೋಗಿ ಕೊಡಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಅವ್ನು ಗೊಂಬೆನೇ ಇಟ್ಕೊಂಡು ನಿಂತ್ಕೊಂಡಿದ್ದ, ಗೊಂಬೆ ಕೊಡಿಸು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಬೇಡಪ್ಪ ಮನೇಲೆಲ್ಲ ಇದ್ದಾವೆ ಅಂತ ಅಂದಿದ್ದಕ್ಕೆ ಸುಮ್ಮನೆ ಆಗಿ ಬಂದ. ಸರಿ ಆಯಿತು ಬೇಡ ಬಾರಮ್ಮ ಅಂತ. ಹಂಗೆ ನನ್ನ ತಂಗಿಗೆ ಬಳೆ ತೊಡ್ಕ ಅಂತ ಅಂದೆ. ಅವಳು ಬೇಡಕ್ಕ ನನಗೆ ನನಗೇನಕ್ಕೆ ಬಳೆ ಅಂತ ಅಂದ್ಲು. ಇಲ್ಲ ತೊಡ್ಕೊಳಮ್ಮ ಅಂತಂದೆ. ಬಟ್ ಬಳೆ ತೊಡ್ಕೊಂಡ್ಳು ಅವಳು. ಮತ್ತು ಇಲ್ಲಿ ನನ್ನ ಮಗಳು ಅಂದರೆ ನಮ್ಮ ಮಾವನ ಮಗಳನ್ನ ಕರ್ಕೊಂಬಂದಿದ್ದೆ ಅಲ್ವಾ, ಸೊ ಅವಳನ್ನ ಅವಳಿಗೆ ಏನಾದರೂ ಕೊಡ್ಸೋಣ ಅಂತ ಅಂದ್ಬಿಟ್ಟು ನಾನು ಕೊಡ್ಸೋಣ ಅಂತ ಬಂದೆ. ಆದರೆ ಅವಳು ನನಗೇನು ಬೇಡ ಅಂತಂದು, ಇರಲಿ ಪರವಾಗಿಲ್ಲ ತಗೊಳಮ್ಮ ಅಂತಂದೆ. ಅದಕ್ಕೆ ಅವಳು ಚಿಕ್ಕದೊಂದು ಕ್ಲಿಪ್ ಮಾತ್ರ ತೊಗೊಂಡ್ಳು. ಮತ್ತು ಎಲ್ಲ ಸುತ್ತಾಡಿ ನಮಗೆ ತುಂಬ ಸುಸ್ತಾಗಿಬಿಟ್ಟಿತ್ತು. ಔಟ್ಸೈಡ್ ಫುಡ್ ಏನಾದ್ರು ತಿನ್ನೋಣ, ಗೋಬಿ ಏನಾದ್ರು ತಿನ್ನೋಣ ಅಂತ ಬಂದ್ವಿ. ಬಟ್ ಅಲ್ಲೆಲ್ಲ ನೋಡಿದ್ರೆ ಧೂಳು ಎಲ್ಲ ಇತ್ತು, ನನಗೆ ತುಂಬಾ ಬೇಜಾರಾಗ್ತಿತ್ತು. ಏನು ತಿನ್ನೋದು ಬೇಡ, ಸುಮ್ಮನೆ ಯಾಕೆ ಮಕ್ಕಳ ಆರೋಗ್ಯ ಎಲ್ಲ ಹಾಳಾಗೋಗುತ್ತೆ, ಅದು ಇದು ರೋಡ್ ಸೈಡ್ ಕೊಡಿಸಿದ್ರೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ನಾವು ಜ್ಯೂಸ್ ತೊಗೊಂಡ್ವಿ, ಅಂದರೆ ಕಬ್ಬಿನ ಹಾಲು ತೊಗೊಂಡ್ವಿ. ಕಬ್ಬಿನ ಹಾಲು ತೊಗೊಂಡು ಕುಡಿತಾ ಇದ್ದೆ. ನನ್ನ ಮಗನಿಗೆ ಅದೇನು ಕುಡಿಯೋಕ್ಕೆ ಇಷ್ಟನೇ ಇರಲಿಲ್ಲ. ನನಗೆ ಬೇಡ ಬೇಡ, ನನಗೆ ಗೋಬಿ ಕೊಡಿಸು ಅಂತಿದ್ದ. ಇಲ್ಲ ಇರಲಿ ಪರವಾಗಿಲ್ಲ, ಈ ದಿನ ಕುಡಿಯಪ್ಪ, ನೆಕ್ಸ್ಟ್ ಟೈಮ್ ನಿನಗೆ ಯಾವಾಗಾದರೂ ಕೊಡಿಸ್ತೀನಿ ಅಂದೆ. ಪಾಪ ಅವನು ಅಲ್ಗೂ ಅವನಿಗೆ ಕುಡಿಯೋಕೆ ಆಗ್ತಾ ಇರಲಿಲ್ಲ, ಹೊಟ್ಟೆನೇ ಇಟ್ಕೊಂಡು ಬೇಡ ಅಂತ ಕೊಟ್ಟ. ಇನ್ನೇನು ಮಾಡೋದು, ವೇಸ್ಟ್ ಮಾಡೋಕ್ಕಾಗಲ್ಲ ಅಲ್ಲ, ದುಡ್ಡು ಕೊಟ್ಟಿದ್ದೀವಲ್ವ ಅಂತ ಅಂದ್ಬಿಟ್ಟು ನಾನೇ ಕುಡಿದ್ಬಿಟ್ಟು ಬಂದೆ. ಮತ್ತು ಇಲ್ಲಿ ಬ್ಯಾಗ್ ತೊಗೊಳ್ಳೋಣ ಅಂತ ನನ್ನ ತಂಗಿ ಮತ್ತು ನನ್ನ ಮಗಳು ನೋಡ್ತಾಯಿದ್ರು. ಮಗಳು ಅಂದರೆ ನಾನು ನಮ್ಮ ಅಕ್ಕನ ಮಗಳು, ಅವಳನ್ನ ಯಾವಾಗಲೂ ನನ್ನ ಮಗಳು ಮಗಳು ಅಂತಲೇ ಅಂದು ರೂಢಿಯಾಗಿತ್ತು. ಸೊ ಹಂಗಾಗಿ ಮಗಳು ಅಂತಲೇ ಹೇಳ್ತೀನಿ. ನನ್ನ ಮಗಂಗೆ ಏನೂ ಕೊಡಿಸಿರ್ಲಿಲ್ಲ ಅಲ್ವ, ಹಂಗಾಗಿ ಅವನು ವಾಚ್ ಅಂದರೆ ಅವನಿಗೆ ತುಂಬಾ ಇಷ್ಟ. ಹಾಗಾಗಿ ವಾಚ್ ಹುಡಿಕೊಂಡು ಬಂದೆ. ಇಲ್ಲಿ ವಾಚ್ ಇದ್ದು ವಾಚ್ ಬೇಕೇ ಬೇಕು ಅಂತ ಹಠ ಮಾಡಿದ್ದಕ್ಕೆ ವಾಚನ್ನು ಕೊಟ್ಟೆ. ಅವರು ಟೈಮೆಲ್ಲ ಸೆಟ್ ಮಾಡಿಬಿಟ್ಟು ಕೊಟ್ಟರು. ಅವನಿಗೆ ತುಂಬಾ ಖುಷಿಯಾಯಿತು. ಆದರೆ ಏನೋ ಒಂಥರ ಬೇಜಾರಲ್ಲಿದ್ದೆ, ಯಾಕಂದರೆ ಗೋಬಿ ಕೊಡಿಸಿಲ್ಲ ಅಂತ ಅಂದ್ಬಿಟ್ಟು ಅವ್ನು ತುಂಬಾ ಬೇಜಾರಾಗಿತ್ತು. ಇನ್ನು ಮತ್ತು ನನ್ನ ದೊಡ್ಡ ಮಗನಿಗೆ ನಾವೇನೂ ತೊಗೊಂಡಿರಲಿಲ್ಲ ಅಲ್ವ, ಯಾಕಂದರೆ ಅವರು ತೇರಿಗೆ ಬಂದಿದ್ದರು. ತೇರಿಗೆ ಬಂದಾಗ ಅವರು ಸ್ವಲ್ಪ ತೊಗೊಂಡು ಐಟಮ್ಗಳನ್ನ ತೊಗೊಂಡೋಗಿದ್ರು. ಸುಮ್ಮನೆ ಏನಕ್ಕೆ ಹಗಲೆಲ್ಲ ಕೊಡ್ಸೋದು, ದುಡ್ಡು ವೇಸ್ಟ್ ವೇಸ್ಟ್ ಆಗುತ್ತೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾನೇನು ಕೊಡಿಸ್ಲಿಲ್ಲ. ಒಂದೇ ಒಂದು ಟೆಡಿ ಬ್ಯಾಗ್ ತೊಗೊಂಡು ಅಲ್ಲಿಂದ ನಾವು ಹೊರಟು ಸೀದಾ ನಮ್ಮ ಊರಿಗೆ ಬಂದ್ವಿ. Thank you all.